ದೇವರು ತನ್ನ ಜನರೊಂದಿಗೆ ಕೆಟ್ಟದಾಗುವುದು ಅವರಿಗೆ ಎಂದಿಗೂ ಇಷ್ಟವಿಲ್ಲ. ಅದಕ್ಕಾಗಿ ಭಕ್ತರು ಪ್ರಾರ್ಥನೆ ಮಾಡುವಾಗ ಅವರು ಕೆಡುಕು ಬರುವುದಿಲ್ಲ ಎಂದು ಪ್ರಾರ್ಥಿಸುತ್ತಾರೆ. ಆದರೂ ಕೆಲವರು ಕೆಡುಕನ್ನು ಉತ್ತೇಜಿಸುತ್ತಾರೆ. ಕೆಟ್ಟವನು ಯಾವಾಗಲೂ ಕೆಟ್ಟದ್ದೇ ಮಾಡುತ್ತಾನೆ, ನಾಶ ಮಾಡುತ್ತಾನೆ, ಕೊಲ್ಲುತ್ತಾನೆ, ಕಳ್ಳತನ ಮಾಡುತ್ತಾನೆ. ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗಿದೆ, ಏಕೆಂದರೆ ಆ ವ್ಯಕ್ತಿ ನಿಮ್ಮ ಮೇಲೆ ಗಮನವಿಟ್ಟು ಕೂರಿದ್ದಾನೆ ಮತ್ತು ಸರಿಯಾದ ಒಂದು ಅವಕಾಶಕ್ಕಾಗಿ ಕಾಯುತ್ತಿದ್ದಾನೆ. ಅದು ಸಿಕ್ಕೊಡನೆ ನಿಮ್ಮ ಎಲ್ಲವನ್ನೂ ದೋಚಿಕೊಳ್ಳುತ್ತಾನೆ. ದುಷ್ಟ ಶೈತಾನನು ನಿನಗೆ ಪ್ರಾರ್ಥನೆ ಮಾಡಲು ಮತ್ತು ಮೊಣಕಾಲು ಮೇಲೆ ಕುಳಿತುಕೊಳ್ಳಲು ತಡೆಯಲು ಯಾವಾಗಲೂ ಅನೇಕ ರೀತಿಯ ಕಾರಣಗಳನ್ನು ಕೊಡುತ್ತಾನೆ. ಉದಾಹರಣೆಗೆ, ಅವನು ಹೇಳುತ್ತಾನೆ, ನಿನಗೆ ಪ್ರಾರ್ಥನೆಗೆ ಸಮಯವಿಲ್ಲ ಅಥವಾ ನಿನಗೆ ಇನ್ನೂ ಅನೇಕ ಅಗತ್ಯವಾದ ಕೆಲಸಗಳಿವೆ ಎಂದು. ಹೀಗೆ ಅವನು ನಿನ್ನನ್ನು ಆಳವಾದ ಗೊಂದಲಕ್ಕೆ ತಳ್ಳುತ್ತಾನೆ. ನೀನು ತಯಾರಿಸಿದ ಈ ಕಾರಣಗಳು ನಿಜವಾಗಿ ಯಾವುದೇ ಉಪಯೋಗಕ್ಕೆ ಬರುವುದಿಲ್ಲ ಮತ್ತು ಇವುಗಳಿಂದ ನಿನಗೆ ಯಾವುದೇ ನಿಜವಾದ ಲಾಭವಾಗುವುದಿಲ್ಲ. ಏಕೆಂದರೆ ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳು, ನೀನು ನಿನ್ನಿಂದಾದಷ್ಟು ಪ್ರಯತ್ನ ಮಾಡಿ ಎಲ್ಲ ಪ್ರಾರ್ಥನೆಗಳನ್ನು ಮಾಡಿದರೂ ಸಹ ಮಾಡು. ಶೈತಾನನ ದುಷ್ಟ ಯೋಜನೆ ಎಂದೆಂದಿಗೂ ಇದೇ ಆಗಿದೆ. ಅವನು ನಿನ್ನನ್ನು ದೇವರೊಂದಿಗೆ ಪ್ರಾರ್ಥನೆ ಮಾಡುವುದನ್ನು ತಡೆಯಲು ನಿನ್ನನ್ನು ಜಗತ್ತಿನ ಅನೇಕ ಬೇಡವಾದ ಕೆಲಸಗಳಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಂತೆ ಮಾಡುತ್ತಾನೆ.